ಎಲ್ಲ ಸಾಹಿತ್ಯ ಪ್ರೇಮಿಗಳಿಗೆ ನಮಸ್ಕಾರ. ನಾನು ರಮೇಶ್ ಗುರುರಾಜರಾವ್. ಜಾಮ್ ಪಿಕ್ಚರ್ಸ್ ತಂಡ ಮಂಕುತಿಮ್ಮನ ಕಗ್ಗವನ್ನು ಸುಲಭವಾಗಿ, ಸರಳವಾಗಿ ಇವತ್ತಿನ ಪೀಳಿಗೆಗೆ, ಇವತ್ತಿನ ತಲೆಮಾರಿಗೆ ತಲುಪಿಸೋ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಈ ಒಂದು ಅಭಿಯಾನದಲ್ಲಿ ನಾನು ಭಾಗಿಯಾಗಿದ್ದೀನಿ. ಆ ಒಂದು ನಿಟ್ಟಿನಲ್ಲಿ ಈಗೋ ಡಿ ವಿ ಜಿ ಅವರ ಈ ಒಂದು ಕಗ್ಗ. ಹುಲಿಯ ಕೆಣಕುವುದು ಹುಲಿ, ಕಪಿಯ ನಣಕಿಪುದು ಕಪಿ. ಸರಳವಾಗಿದೆ ಸಾಲು. ಹುಲಿಯ ಕೆಣಕುವುದು ಹುಲಿ, ಕಪಿಯ ನಣಕಿಪುದು ಕಪಿ. ಹುಲಿ ಕಪಿಗಳವಿತಿರದ ನರಜಂತುವೆಲ್ಲಿ, ಮಲಗಿರುವ ಮೃಗವನಂತಿರಲು ಬಿಡುವುದೇ ಜಾಣು, ಕುಲುಕದಿರು ಬಾಲವನ್ನು ಮಂಕುತಿಮ್ಮ. ಹುಲಿನ ಹುಲಿ ಕೆಣಕತ್ತೆ, ಕಪಿಯನ್ನ ಅಂದ್ರೆ ಕೋತಿಯನ್ನ ಕೋತಿ ಕೆಣಕತ್ತೆ. ಅಂದ್ರೆ ಹುಲಿ ಶೌರ್ಯಕ್ಕೆ ಹೆಸರಾದದ್ದು, ಕಪಿ ಚೇಷ್ಟೆಗೆ ಹೆಸರಾದದ್ದು. ಈ ಒಂದು ರೋಷ, ದ್ವೇಷ ಎಲ್ಲ, ಈ ಒಂದು ಕಪಿಚೇಷ್ಟೆ ಇದೆಲ್ಲ ಇರೋದು ಮನುಷ್ಯನಲ್ಲಿ ಒಟ್ಟಿಗೆ ಇದೆ. ಮಲಗಿರುವ ಮೃಗವನ್ನಂತಿರಲು ಬಿಡುವುದೇ ಜಾಣ. ಅದು ನಿನ್ನೊಳಗಿರೋ ಮೃಗವನ್ನ ಹಾಗೇ ಇರಿಸು, ಅದನ್ನ ಎಬ್ಬಿಸ್ಬೇಡ. ಕುಲುಕದಿರು ಬಾಲವನ್ನು, ಅದರ ಬಾಲ ಅಲ್ಲಾಡಿಸಿ ಅದನ್ನ ಎಬ್ಬಿಸ್ಬೇಡ, ಅದರಿಂದ ನಿನಗೇ ತೊಂದರೆ ಅನ್ನೋ ಒಂದು ಸ್ಪಷ್ಟವಾದ ಸಂದೇಶವನ್ನ ಈ ಕಗ್ಗದಲ್ಲಿ ಡಿ ವಿ ಜಿ ಅವರು ಕೊಡ್ತಾರೆ. ಕೇಳಿದ್ದಕ್ಕೆ ಧನ್ಯವಾದಗಳು.